ಹಲೋ ಸ್ನೇಹಿತರೆ, ನಮಸ್ತೆ. Welcome to SPARDHA DEEPA Jobs YouTube channel. ವೀಕ್ಷಕರೇ, ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯಲ್ಲಿ ಖಾಲಿ ಇರತಕ್ಕಂಥ SDA ಸೇರಿದಂತೆ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ಈ ಹುದ್ದೆಗಳನ್ನು ನೇರ ನೇಮಕಾತಿಯ ಮೂಲಕ ಭರ್ತಿ ಮಾಡಲಾಗ್ತಾ ಇದ್ದು, ಕಾಯಂ ಹುದ್ದೆಗಳು ಆಗಿರುವಂಥದ್ದು. ಸೊ ಈ ನೇಮಕಾತಿ ಕುರಿತಂತೆ ಸಂಪೂರ್ಣ ವಿವರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಕೊನೆವರೆಗೂ ವೀಕ್ಷಣೆ ಮಾಡಿ. ಹಾಗೆ ವಿಡಿಯೋ ಪ್ರಾರಂಭಿಸೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಹಾಸ್ಪಿಟಲ್ ಹುಬ್ಬಳ್ಳಿ ಕರ್ನಾಟಕದ ವತಿಯಿಂದ ಈ ನೋಟಿಫಿಕೇಶನ್ ಹೊರಬಿದ್ದಿರುವಂಥದ್ದು. ಸೊ ಇಲ್ಲಿ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ಹುಬ್ಬಳ್ಳಿಯಲ್ಲಿ ಖಾಲಿರ್ತಕ್ಕಂಥ ವಿವಿಧ ಹುದ್ದೆಗಳ ಭರ್ತಿಯನ್ನು ನೇರ ನೇಮಕಾತಿ ಮೂಲಕ ತುಂಬಿಕೊಳ್ಳಲಾಗ್ತಾ ಇದೆ. ಸೊ ಹುದ್ದೆಗಳ ಮಾಹಿತಿ ಈ ರೀತಿ ಇರುವಂಥದ್ದು. ದ್ವಿತೀಯ ದರ್ಜೆ ಸಹಾಯಕರು 2 ಹುದ್ದೆಗಳು ಇದೆ. ಬೆರಳಚ್ಚುಗಾರರು 2 ಹುದ್ದೆಗಳು ಇದೆ. ಸ್ಟಾಫ್ ನರ್ಸ್ 2 ಹುದ್ದೆಗಳು ಇರುವಂಥದ್ದು. ANM nurse 1 ಹುದ್ದೆ ಇದೆ. ಫಾರ್ಮಸಿಸ್ಟ್ 2 ಹುದ್ದೆ ಇದೆ. ಹಾಗೆ ಲ್ಯಾಬ್ರೇಟರಿ ಟೆಕ್ನಿಷಿಯನ್ 1 ಹುದ್ದೆ ಇದೆ. ಅಟೆಂಡರ್ 1 ಹುದ್ದೆ ಇದೆ. ಹಾಗೆ ಸ್ಯಾನಿಟರಿ ವರ್ಕರ್ 1 ಹುದ್ದೆ ಮತ್ತು ವಾರ್ಡ್ ಆಯಾ 1 ಹುದ್ದೆ ಇರುವಂಥದ್ದು. ಇನ್ನು ದ್ವಿತೀಯ ದರ್ಜೆ ಸಹಾಯಕರು, ಬೆರಳಚ್ಚುಗಾರರು ಹುದ್ದೆಗಳಿಗೆ ವೇತನ ಈ ರೀತಿಯ ಇರುವಂಥದ್ದು. 21,400 ರೂಪಾಯಿಂದ 42,000 ರೂಪಾಯಿ ಇರುತ್ತೆ. ಹಾಗೆ ಸ್ಟಾಫ್ ನರ್ಸ್ಗೆ 33,450 ರೂಪಾಯಿಂದ 62,600 ರೂಪಾಯಿ ಇರುತ್ತೆ. ANM ನರ್ಸ್ಗೆ 23,500 ರೂಪಾಯಿಂದ 47,650 ರೂಪಾಯಿ ಇದೆ. ಫಾರ್ಮಸಿಸ್ಟ್ಗೆ 27,650 ರೂಪಾಯಿಂದ 52,650 ರೂಪಾಯಿ ಮತ್ತು ಲ್ಯಾಬ್ರೇಟರಿ ಟೆಕ್ನಿಷಿಯನ್ ಕೂಡ ಸೇಮ್ ಇರುತ್ತೆ. ಅಟೆಂಡರ್ ಹುದ್ದೆಗಳಿಗೆ 18,600 ರೂಪಾಯಿಂದ 32,600 ರೂಪಾಯಿ ಇರುತ್ತೆ. ಸ್ಯಾನಿಟರಿ ವರ್ಕರ್ ಮತ್ತು ವಾರ್ಡ್ ಆಯಾಗೆ 17,000 ರೂಪಾಯಿಂದ 28,950 ರೂಪಾಯಿ ಇದೆ. ಸೊ ಈ ನೇಮಕಾತಿಯನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ನೇರ ಸಂದರ್ಶನದ ಮೂಲಕ ಭರ್ತಿಯನ್ನು ಮಾಡಲಾಗ್ತಾ ಇರುವಂಥದ್ದು. ಸೊ ಅರ್ಜಿ ಶುಲ್ಕ ಇರುತ್ತೆ. ಗ್ರೂಪ್ ಸಿ ಹುದ್ದೆಗಳಿಗೆ 1,000 ರೂಪಾಯಿ ಇರುತ್ತೆ. ಗ್ರೂಪ್ ಡಿ ಹುದ್ದೆಗಳಿಗೆ ಅಂದರೆ ಸ್ಯಾನಿಟರಿ ವರ್ಕರ್, ವಾರ್ಡ್ ಆಯಾ ಮತ್ತು ಅಟೆಂಡರ್ ಹುದ್ದೆಗಳಿಗೆ 600 ರೂಪಾಯಿ ಅರ್ಜಿ ಶುಲ್ಕ ಇರುವಂಥದ್ದು. ಕ್ವಾಲಿಫಿಕೇಷನ್ SDC ಹುದ್ದೆಗಳಿಗೆ ಇಲ್ಲಿ ಪದವಿ ಪೂರ್ವ ಅಥವಾ PUC ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಕಂಪ್ಯೂಟರ್ ಜ್ಞಾನ ಕಡ್ಡಾಯವಾಗಿರುತ್ತೆ. ಹಾಗೆ ಬೆರಳಚ್ಚುಗಾರರ ಹುದ್ದೆಗಳಿಗೆ ಕೂಡ PUCಯನ್ನು ಮುಗಿಸಿರಬೇಕು. ಹಾಗೆ ಇಂಗ್ಲೀಷ್ ಮತ್ತು ಕನ್ನಡ ಹಿರಿಯ ಬೆರಳಚ್ಚು ಪರೀಕ್ಷೆಯಲ್ಲಿ ಉತ್ತೀರ್ಣ ಹೊಂದಿರಬೇಕು. ಸ್ಟಾಫ್ ನರ್ಸ್ ಹುದ್ದೆಗಳಿಗೆ SLC ಪರೀಕ್ಷೆ ಜೊತೆಗೆ ಡಿಪ್ಲೊಮೊ ಇನ್ ನರ್ಸಿಂಗ್ ಕೋರ್ಸ್ ಆಗಿರಬೇಕಾಗತ್ತೆ. ANM ನರ್ಸಿಗೆ ಸೊ ಇದಕ್ಕೆ 10ನೇ ಕ್ಲಾಸನ್ನು ಮುಗಿಸಿರಬೇಕು. ಸಹಾಯಕ ನರ್ಸ್ ಸೂಲಗಿತ್ತಿ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಪಡೆದಿರಬೇಕು ಅಂತ ಇದೆ. ಫಾರ್ಮಾಸಿಸ್ಟ್ ಹುದ್ದೆಗಳಿಗೆ ಸೊ ಇಲ್ಲಿ ಆಯುಷ್ ಇಲಾಖೆ ಅಥವಾ ಫಾರ್ಮಸಿಸ್ಟ್ ಮಾನ್ಯತೆ ಪಡೆದಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಿಂದ ಫಾರ್ಮಸಿಸ್ಟನ್ನು ಮುಗಿಸಿರಬೇಕು ಅನ್ನುವಂಥದ್ದಿದೆ. ಲ್ಯಾಬ್ರೇಟರಿ ಟೆಕ್ನಿಷಿಯನ್ 10ನೇ ತರಗತಿ ಉತ್ತೀರ್ಣ ಹೊಂದಿ ಡಿಪ್ಲೊಮೊ ಕೋರ್ಸಿನ ಪ್ರಯೋಗಾಲಯ ತಂತ್ರಜ್ಞ ಮುಗಿಸಿರಬೇಕು ಅನ್ನುವಂಥದ್ದು. ಇನ್ನು ಅಟೆಂಡರ್, ವಾರ್ಡಾಯ ಮತ್ತು ಇನ್ನಿತರ ಡಿ ಗ್ರೂಪ್ ಹುದ್ದೆಗಳಿಗೆ 10ನೇ ತರಗತಿಯನ್ನು ಮುಗಿಸಿದ್ರೆ ಸಾಕಾಗುತ್ತೆ. ಸೊ ಆಸಕ್ತರು 3-10-2024, ಅಂದರೆ ಅಕ್ಟೋಬರ್ 3ನೇ ತಾರೀಕಿನ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಸೊ ಅಕ್ಟೋಬರ್ 3ನೇ ತಾರೀಕಿನ ಒಳಗಾಗಿ ಅರ್ಜಿ ತಲುಪಬೇಕಾಗತ್ತೆ. ಹೆಚ್ಚಿನ ವಿವರಗಳಿಗೆ www.ayurvedamahavidyalaya.org ಈ ಒಂದು ವೆಬ್ಸೈಟಿಗೆ ವಿಸಿಟ್ ಮಾಡಲಿಕ್ಕೆ ಹೇಳಲಾಗಿದೆ. ಹಾಗೆ ಸಂಪರ್ಕಿಸಬೇಕು ಅಂದರೆ ಮೊಬೈಲ್ ಸಂಖ್ಯೆ ಈ ರೀತಿಯಾಗಿದೆ: 7349254913. ಸೊ ಸ್ನೇಹಿತರೆ, ಆಸಕ್ತರು ಕೂಡಲೇ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಿಷ್ಟು ಕೂಡ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ಹುಬ್ಬಳ್ಳಿಯಲ್ಲಿ ಖಾಲಿರ್ತಕ್ಕಂಥ ನೇರ ನೇಮಕಾತಿ ಏನು ನಡೀತಾ ಇದೆ, ಹುದ್ದೆಗಳ ವಿವರ ಈ ರೀತಿಯಾಗಿರುವಂಥದ್ದು. ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.